ನರಸಿಂಹದೇವರ ಮೇಲೆ ಒಂದು ಕೃತಿ, ಪುರಂದರದಾಸರ ರಚನೆ. ನಾರಸಿಂಹನೆಂಬ ದೇವರು ನಂಬಿದಂತ ನರರಿಗೆಲ್ಲ ವರವ ಕೊಡುವರು. ನಾರಸಿಂಹನೆಂಬ ದೇವರು ನಂಬಿದಂತ ನರರಿಗೆಲ್ಲ ವರವ ಕೊಡುವರು. ಓಂ ನಮಃ ಶಿವಾಯ ಎನ್ನುತ್ತಲೇ ಅಸುರ ತನ್ನ ಸುತನ ಬರೆದು ತೋರು ಎಂದಾಗ, ಓಂ ನಮಃ ಶಿವಾಯ ಎನ್ನುತ್ತಲೇ ಅಸುರ ತನ್ನ ಸುತನ ಬರೆದು ತೋರು ಎಂಬಾಗ, ನರಹರಿಯ ನಾಮವನ್ನು ನಗುತ ನಗುತ ಬರೆಯುತ್ತಿರಲು ಎಡದ ತೊಡೆಯಲಿದ್ದ ಶಿಶುವ ಧರೆಗೆ ಬಡಿದು ನೂಕಿದನು ನಾರಸಿಂಹನೆಂಬ ದೇವರು. ನಂಬಿದಂತ ನರರಿಗೆಲ್ಲ ವರವ ಕೊಡುವರು. ಸುತ್ತ ಜನರ ಕರೆಸಿ ಬೇಗದಿ ಅಸುರ ತನ್ನ ಸುತನ ಕೊಲ್ಲಿಸಬೇಕೆಂಬಾಗ, ಸುತ್ತ ಜನರ ಕರೆಸಿ ಬೇಗದಿ ಅಸುರ ತನ್ನ ಸುತನ ಕೊಲ್ಲಿಸಬೇಕೆಂಬಾಗ, ಅಟ್ಟ ಅಡಿಗೆಯೋಳ್ ವಿಷವನಿಟ್ಟು ಭೋಜನಗಳು ಮಾಡಿ ಹರಿಯ ಸ್ಮರಣೆ ಮಾಡುತ್ತಲೇ ಕುಂಜಿ ನಿಂತ ಜಟ್ಟಿ ಹಾಗೆ ನಾರಸಿಂಹನೆಂಬ ದೇವರು ನಂಬಿದಂತ ನರರಿಗೆಲ್ಲ ವರವ ಕೊಡುವರು. ಅಂಬುದಿಯೊಳ್ ಮಗನ ಮಲಗಿಸಿ ಮೇಲೆ ದೊಡ್ಡ ಬೆಟ್ಟವನ್ನು ಇಟ್ಟು ಬನ್ನಿರೋ. ಅಂಬುದಿಯೊಳ್ ಮಗನ ಮಲಗಿಸಿ ಮೇಲೆ ದೊಡ್ಡ ಬೆಟ್ಟವನ್ನು ಇಟ್ಟು ಬನ್ನಿರೋ. ಹರಿಯ ಕೃಪೆಗೆ ವಶನಾದ ತರುಳನೆಂದು ವರುಣದೇವ, ಹರಿಯ ಕೃಪೆಗೆ ವಶನಾದ ತರುಳನೆಂದು ವರುಣದೇವ ಮರಣ ಇಲ್ಲದಾಗೆ ಮಾಡಿ ಮನೆಗೆ ಕೊಟ್ಟು ಕಳುಹಿದನು ನಾರಸಿಂಹನೆಂಬ ದೇವರು. ನಂಬಿದಂತ ನರರಿಗೆಲ್ಲ ವರವ ಕೊಡುವರು. ಬೆಟ್ಟದಿಂದ ಕಟ್ಟಿ ಉರುಳಿಸಿ ಅಸುರ ತನ್ನ ಪಟ್ಟದಾನೆ ಕಾಲಲಿ ಮೆಟ್ಟಿಸಿ, ಬೆಟ್ಟದಿಂದ ಕಟ್ಟಿ ಉರುಳಿಸಿ ಅಸುರ ತನ್ನ ಪಟ್ಟದಾನೆ ಕಾಲಲಿ ಮೆಟ್ಟಿಸಿ, ಹರಳು ಮನೆಯ ಮಾಡಿ ಸುಟ್ಟು ಹುಲಿಯ ಬೋನಿನಲ್ಲಿ ಇಟ್ಟು ಯತ್ನವಿಲ್ಲದೆ ಸುತನ ಕೊಲ್ಲಲಿಕ್ಕೆ ಶಕ್ತನಲ್ಲದೆ ಪೋದ ನಾರಸಿಂಹನೆಂಬ ದೇವರು ನಂಬಿದಂತ ನರರಿಗೆಲ್ಲ ವರವ ಕೊಡುವರು.
ನಿನ್ನ ದೇವ ಇದ್ದ ಎಡೆಯನು ತೋರು ಎನ್ನುತ್ತ ಅಸುರ ತನ್ನ ಸುತನ ಕೋರಲು. ನಿನ್ನ ದೇವ ಇದ್ದ ಎಡೆಯನು ತೋರು ಎನ್ನುತ್ತ ಅಸುರ ತನ್ನ ಸುತನ ಕೋರಲು. ಎನ್ನ ದೇವ ಇಲ್ಲದಂತ ಎಡೆಗಳುಂಟೆ ಲೋಕದೊಳಗೆ, ಎನ್ನ ದೇವ ಇಲ್ಲದಂತ ಎಡೆಗಳುಂಟೆ ಲೋಕದೊಳಗೆ, ಕಂಬದಲ್ಲೂ ಇರುವನೆಂದು ಕೈಯ ಮುಗಿದು ತೋರ್ದನಾಗ ನಾರಸಿಂಹನೆಂಬ ದೇವರು ನಂಬಿದಂತ ನರರಿಗೆಲ್ಲ ವರವ ಕೊಡುವರು. ವಜ್ರ ಕಂಬವನ್ನು ಒಡೆಯಲು ನರ ಹರಿಯು ಉಗ್ರ ಕೋಪವನ್ನು ತಾಳಿದ. ವಜ್ರ ಕಂಬವನ್ನು ಒಡೆಯಲು ನರ ಹರಿಯು ಉಗ್ರ ಕೋಪವನ್ನು ತಾಳಿದ. ಕಟಕಟೆಂಬ ದನಿಯ ಮಾಡಿ ನಖಗಳಿಂದ ಪಿಡಿದು ಒತ್ತಿ, ಕಟಕಟೆಂಬ ದನಿಯ ಮಾಡಿ ನಖಗಳಿಂದ ಪಿಡಿದು ಒತ್ತಿ, ಕರುಳ ಬಗೆದು ಮಾಲೆ ಮಾಡಿ ಕಂದ ಭಕ್ತನಪ್ಪಿಕೊಂಡ ನಾರಸಿಂಹನೆಂಬ ದೇವರು ನಂಬಿದಂತ ನರರಿಗೆಲ್ಲ ವರವ ಕೊಡುವರು. ಅಂತರಿಕ್ಷದಲ್ಲಿ ಅಮರರು ನೋಡಿ ಆಗ ಪುಷ್ಪವೃಷ್ಟಿಯನ್ನು ಕರೆಯಲು. ಅಂತರಿಕ್ಷದಲ್ಲಿ ಅಮರರು ನೋಡಿ ಆಗ ಪುಷ್ಪವೃಷ್ಟಿಯನ್ನು ಕರೆಯಲು. ಅಜನ ಪಡೆದ ದೇವಿ ಬಂದು ತೊಡೆಯ ಮೇಲೆ ಕುಳಿತುಕೊಂಡು, ಅಜನ ಪಡೆದ ದೇವಿ ಬಂದು ತೊಡೆಯ ಮೇಲೆ ಕುಳಿತುಕೊಂಡು, ಅಮರಪತಿಯರೆಲ್ಲ ನೋಡಿ ಅಂಜಬೇಡೆಂದ ಭಯ ಕೊಟ್ಟು ನಾರಸಿಂಹನೆಂಬ ದೇವರು ನಂಬಿದಂತ ನರರಿಗೆಲ್ಲ ವರವ ಕೊಡುವರು. ಲಕ್ಷ್ಮೀನಾರಸಿಂಹ ಚರಿತೆಯ ಉದಯ ಕಾಲದಲ್ಲಿ ಪಠಿಸುವಂತ ನರರಿಗೆಲ್ಲ, ಲಕ್ಷ್ಮೀನಾರಸಿಂಹ ಚರಿತೆಯ ಉದಯ ಕಾಲದಲ್ಲಿ ಪಠಿಸುವಂತ ನರರಿಗೆಲ್ಲ, ಪುತ್ರ ಸಂತಾನಗಳಿತ್ತು ಮತ್ತೆ ಬೇಡಿದಂಗೆ ಇತ್ತು, ಪುತ್ರ ಸಂತಾನಗಳಿತ್ತು ಮತ್ತೆ ಬೇಡಿದಂಗೆ ಇತ್ತು, ಭಕ್ತವತ್ಸಲ ಮುಕ್ತಿ ಕೊಡುವ ಪುರಂದರ ವಿಠಲರೇಯ ನಾರಸಿಂಹನೆಂಬ ದೇವರು ನಂಬಿದಂತ ನರರಿಗೆಲ್ಲ ವರವ ಕೊಡುವರು. ನಾರಸಿಂಹನೆಂಬ ದೇವರು ನಂಬಿದಂತ ನರರಿಗೆಲ್ಲ ವರವ ಕೊಡುವರು. ನಾರಸಿಂಹನೆಂಬ ದೇವರು ನಂಬಿದಂತ ನರರಿಗೆಲ್ಲ ವರವ ಕೊಡುವರು. ಧನ್ಯವಾದಗಳು.